ಎಲ್ಲರಿಗೂ ನಮಸ್ಕಾರ ಸ್ನೇಹಿತರೆ. ಇನ್ನು ಯಾರ್ಯಾರು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸೊ ಈ ವಿಡಿಯೋ ನಿಮ್ಗೆ ಇಷ್ಟವಾದರೆ ಕಮೆಂಟ್ ಬಾಕ್ಸ್ನಲ್ಲಿ ತಿಳಿಸಿ. ಸೊ ಇವತ್ತು ನಾನು ಭಾರತದ ಇತಿಹಾಸ PART -4 ತೊಗೊಂಡಿದ್ದೀನಿ. Part 1, part 2, part 3 ಯಾರ್ಯಾರು ಹೋಗಿ ನೋಡಿಲ್ಲ, ಸೊ ಹೋಗಿ ನೋಡಿ. ಬನ್ನಿ ಪ್ರಶ್ನೆಗಳನ್ನ ನೋಡೋಣ. ಪ್ರಶ್ನೆ 1, ಜಹಾಂಗೀರ್ ಪತ್ನಿಯ ಹೆಸರು? ಇದಕ್ಕೆ ಸರಿಯಾದ ಉತ್ತರ ನೂರ್ ಜಹಾನ್. ಪ್ರಶ್ನೆ 2, ಜಹಾಂಗೀರ್ನ ಸಮಾಧಿ ಇರುವ ಸ್ಥಳ ಯಾವುದು? ಇದಕ್ಕೆ ಸರಿಯಾದ ಉತ್ತರ ಲಾಹೋರ್, ದಿಲ್ಕುಶ್ ಉದ್ಯಾನವನ. ಪ್ರಶ್ನೆ 3, ಸಿಖ್ಖರ ಐದನೇ ಗುರು ಯಾರು? ಇದಕ್ಕೆ ಸರಿಯಾದ ಉತ್ತರ ಗುರು ಅರ್ಜುನ್ ದೇವ್ ಸಿಂಗ್. ಪ್ರಶ್ನೆ 4, ಸಿಖ್ಖರ ಐದನೇ ಗುರು ಅರ್ಜುನ್ ದೇವ್ ಸಿಂಗ್ನನ್ನು ಕೊಲ್ಲಿಸಿದ ರಾಜ? ಸೊ ಇದಕ್ಕೆ ಸರಿಯಾದ ಉತ್ತರ ಜಹಾಂಗೀರ್. ಪ್ರಶ್ನೆ 5, ಜಹಾಂಗೀರ್ನ ಮಗನ ಹೆಸರೇನು? ಇದಕ್ಕೆ ಸರಿಯಾದ ಉತ್ತರ ಶಹಜಾನ್. ನೆಕ್ಸ್ಟ್ ಪ್ರಶ್ನೆ 6, ಆಗ್ರಾದ ಯಮುನಾ ನದಿಯ ತೀರದಲ್ಲಿ ತಾಜ್ ಮಹಲ್ ನಿರ್ಮಿಸಿದವರು ಯಾರು? ಇದಕ್ಕೆ ಸರಿಯಾದ ಉತ್ತರ ಶಹಜಾನ್. ಸೊ ಒಂದೇ ಪ್ರಶ್ನೆಯಲ್ಲಿ ಮೂರು ರೀತಿ ಪ್ರಶ್ನೆ ಆಗುತ್ತೆ. ಸೊ ಆಗ್ರಾದ ತಾಜ್ ಮಹಲ್ ಇರುವ ಸ್ಥಳ ಆಗ್ರಾ. ಸೊ ಯಾವ ನದಿಯ ದಂಡೆ ಅಂತ ಕೇಳಿದ್ರೆ ಯಮುನಾ ನದಿ ತೀರದಲ್ಲಿ. ಸೊ ಕಟ್ಟಿಸಿದವರು ಯಾರು ಅಂತಂದರೆ ಶಹಜಾನ್. ಪ್ರಶ್ನೆ 7, ತಾಜ್ ಮಹಲ್ ಕಟ್ಟಿದ ಶಿಲ್ಪಿ ಯಾರು? ಸೊ ಇದು ತುಂಬ ಇಂಪಾರ್ಟೆಂಟ್ ಸ್ನೇಹಿತರೆ. ಸೊ ತುಂಬ ಸಾರಿ ಕೇಳಿದ್ದಾರೆ. ಇದಕ್ಕೆ ಸರಿಯಾದ ಉತ್ತರ ಉಸ್ತಾದ್ ಇಸ್ಸಾ. ಪ್ರಶ್ನೆ 8, ಶಹಜಾನ್ ಸಮಾಧಿ ಇರುವ ಸ್ಥಳ ಯಾವುದು? ಇದಕ್ಕೆ ಸರಿಯಾದ ಉತ್ತರ ತಾಜ್ ಮಹಲ್. ಸೊ ಸ್ನೇಹಿತರೆ, ನಿಮಗೆ PDF ಬೇಕಾದಲ್ಲಿ ಸೊ ಈ ನಂಬರ್ಗೆ ಕಾಂಟ್ಯಾಕ್ಟ್ ಮಾಡಿ. ನೆಕ್ಸ್ಟ್ ಪ್ರಶ್ನೆ 9, ಶಹಜಾನ್ ಮಗನ ಹೆಸರೇನು? ಇದಕ್ಕೆ ಸರಿಯಾದ ಉತ್ತರ ಔರಂಗಜೇಬ್. ಪ್ರಶ್ನೆ 10, ಅಲಂಗೀರ್ ಮತ್ತು ಜಿಂದಾಪೀರ್ ಎಂಬ ಬಿರುದು ಹೊಂದಿದ ರಾಜ? ಇದಕ್ಕೆ ಸರಿಯಾದ ಉತ್ತರ ಔರಂಗಜೇಬ್. ಪ್ರಶ್ನೆ 11, ಪುರಂದರ ಒಪ್ಪಂದ ನಡೆದ ವರ್ಷ ಯಾವುದು? ಇದಕ್ಕೆ ಸರಿಯಾದ ಉತ್ತರ ಕ್ರಿಸ್ತಶಕ 1665. ಪ್ರಶ್ನೆ 12, ಸಿಖ್ಖರ ಗುರು ತೇಜ್ ಬಹದ್ದೂರ್ನನ್ನು ಕೊಲ್ಲಿಸಿದವರು ಯಾರು? ಸೊ ಇದಕ್ಕೆ ಸರಿಯಾದ ಉತ್ತರ ಔರಂಗಜೇಬ್. ನೆಕ್ಸ್ಟ್ ಕ್ವಶನ್, ಪ್ರಶ್ನೆ 13, ತನ್ನ ಆಸ್ಥಾನದಲ್ಲಿ ಸಂಗೀತ ಮತ್ತು ತಂಬಾಕು ನಿಷೇಧ ಮಾಡಿದ ದೊರೆ? ಇದಕ್ಕೆ ಸರಿಯಾದ ಉತ್ತರ ಔರಂಗಜೇಬ್. ಪ್ರಶ್ನೆ 14, ಔರಂಗಾಬಾದ್ನಲ್ಲಿ ಬೀಬಿಕಾ ಮಕ್ಬಾರ ನಿರ್ಮಿಸಿದವರು? ಇದಕ್ಕೆ ಸರಿಯಾದ ಉತ್ತರ ಔರಂಗಜೇಬ್. ಪ್ರಶ್ನೆ 15, ಔರಂಗಜೇಬ್ನ ಸಮಾಧಿ ಇರುವ ಸ್ಥಳ ಯಾವುದು? ಇದಕ್ಕೆ ಸರಿಯಾದ ಉತ್ತರ ದೌಲತಾಬಾದ್. ಪ್ರಶ್ನೆ 16, ವಿಜಯನಗರ ಸಾಮ್ರಾಜ್ಯದ ಸ್ಥಾಪಕರು ಯಾರು? ಸೊ ಇದಕ್ಕೆ ಸರಿಯಾದ ಉತ್ತರ ಹರಿಹರ ಮತ್ತು ಬುಕ್ಕರಾಯ. ನೆಕ್ಸ್ಟ್ ಕ್ವಶನ್, ಪ್ರಶ್ನೆ 17, ತಾಳಿಕೋಟೆ ಕದನ ಅಥವಾ ರಕ್ಕಸ ತಂಗಡಿ ಕದನ ನಡೆದ ವರ್ಷ ಯಾವುದು? ಇದಕ್ಕೆ ಸರಿಯಾದ ಉತ್ತರ ಕ್ರಿಸ್ತಶಕ 1565 ಜನವರಿ 23. ಸೊ ತಾಳಿಕೋಟೆ ಕದನ ಅಂದರೂ ಒಂದೇ, ರಕ್ಕಸ ತಂಗಡಿ ಕದನ ಅಂತ ಅಂದರೂ ಒಂದೇ. ಸೊ ಯಾವುದು ಕೊಟ್ಟರು ಆನ್ಸರ್ ಒಂದೇ ಹಾಕಿ. ಪ್ರಶ್ನೆ 18, ಬಹಮನಿ ಸಾಮ್ರಾಜ್ಯದ ಸ್ಥಾಪಕರು ಯಾರು? ಸೊ ಇದಕ್ಕೆ ಸರಿಯಾದ ಉತ್ತರ ಅಲ್ಲಾವುದ್ದೀನ್ ಹಸನ್ ಬಹಮನ್ ಶಾ ಅಥವಾ ಗಂಗು ಬಹಮನ್ ಶಾ. ಪ್ರಶ್ನೆ 19, ಮರಾಠ ಸಾಮ್ರಾಜ್ಯದ ಸ್ಥಾಪಕರು ಯಾರು? ಇದಕ್ಕೆ ಸರಿಯಾದ ಉತ್ತರ ಶಿವಾಜಿ, ಅಂದರೆ ಛತ್ರಪತಿ ಶಿವಾಜಿ. ಪ್ರಶ್ನೆ 20, ಇಬ್ರಾಹಿಂ ರೋಜಾ ನಿರ್ಮಿಸಿದವರು ಯಾರು? ಇದಕ್ಕೆ ಸರಿಯಾದ ಉತ್ತರ ಎರಡನೇ ಇಬ್ರಾಹಿಂ ಆದಿಲ್ ಶಾ.
ನೆಕ್ಸ್ಟ್ ಕ್ವಶನ್, ಪ್ರಶ್ನೆ 21, ದೆಹಲಿಯ ಕೆಂಪು ಕೋಟೆ ನಿರ್ಮಿಸಿದವರು ಯಾರು? ಇದಕ್ಕೆ ಸರಿಯಾದ ಉತ್ತರ ಶಹಜಾನ್. ಪ್ರಶ್ನೆ 22, ದೆಹಲಿಯ ಜುಮ್ಮಾ ಮಸೀದಿ ನಿರ್ಮಿಸಿದವರು ಯಾರು? ಇದಕ್ಕೆ ಸರಿಯಾದ ಉತ್ತರ ಶಹಜಾನ್. ಪ್ರಶ್ನೆ 23, ಅದ್ವೈತ ಸಿದ್ಧಾಂತದ ಪ್ರತಿಪಾದಕರು ಯಾರು? ಇದಕ್ಕೆ ಸರಿಯಾದ ಉತ್ತರ ಶಂಕರಾಚಾರ್ಯರು. ಪ್ರಶ್ನೆ 24, ವಿಶಿಷ್ಟಾದ್ವೈತ ಸಿದ್ಧಾಂತದ ಪ್ರತಿಪಾದಕರು ಯಾರು? ಇದಕ್ಕೆ ಸರಿಯಾದ ಉತ್ತರ ರಾಮಾನುಜಾಚಾರ್ಯರು. ಪ್ರಶ್ನೆ 25, ಶಕ್ತಿ ವಿಶಿಷ್ಟಾದ್ವೈತ ಸಿದ್ಧಾಂತದ ಪ್ರತಿಪಾದಕರು? ಇದಕ್ಕೆ ಸರಿಯಾದ ಉತ್ತರ ಬಸವೇಶ್ವರರು. ಪ್ರಶ್ನೆ 26, ದ್ವೈತ ಸಿದ್ಧಾಂತದ ಪ್ರತಿಪಾದಕರು? ಇದಕ್ಕೆ ಸರಿಯಾದ ಉತ್ತರ ಮಧ್ವಾಚಾರ್ಯರು. ನೆಕ್ಸ್ಟ್ ಕ್ವಶನ್, ಪ್ರಶ್ನೆ 27, ಭಾರತಕ್ಕೆ ಬಂದ ಮೊದಲ ಯುರೋಪಿಯನ್ನರು? ಸೊ ಇದಕ್ಕೆ ಸರಿಯಾದ ಉತ್ತರ ಪೋರ್ಚುಗೀಸರು. ಪ್ರಶ್ನೆ 28, ಭಾರತಕ್ಕೆ ಬಂದ ಮೊದಲ ಪೋರ್ಚುಗೀಸ್ ನಾವಿಕ ಯಾರು? ಸೊ ಇದಕ್ಕೆ ಸರಿಯಾದ ಉತ್ತರ ವಾಸ್ಕೋಡಿಗಾಮ. ಸೊ ಸ್ನೇಹಿತರೆ, ನಿಮಗೆ PDF ಬೇಕಾದಲ್ಲಿ ಈ ಕೆಳಗಿನ ನಂಬರ್ಗೆ ಕಾಂಟ್ಯಾಕ್ಟ್ ಮಾಡಿ, ಎಲ್ಲ ರೀತಿಯ PDFಗಳು ಸಿಗುತ್ತದೆ. ಸೊ ಟಾಪಿಕ್ ವೈಸ್ ಮತ್ತು ಪ್ರಿವಿಯಸ್ ಇಯರ್ ಕ್ವಶನ್ ಕೂಡ. ನೆಕ್ಸ್ಟ್ ಕ್ವಶನ್, ಪ್ರಶ್ನೆ 29, ವಾಸ್ಕೋಡಿಗಾಮ ಕೇರಳದ ಕಲ್ಲಿಕೋಟೆಗೆ ತಲುಪಿದ ವರ್ಷ? ಇದಕ್ಕೆ ಸರಿಯಾದ ಉತ್ತರ ಕ್ರಿಸ್ತಶಕ 1498 ಮೇ 17. ಸೊ ವಾಸ್ಕೋಡಿಗಾಮ ಭಾರತಕ್ಕೆ ಎಲ್ಲಿ ಬಂದು ತಲುಪಿದ ಅಂತ ಪ್ರಶ್ನೆ ಬಂದರೆ ಕೇರಳದ ಕಲ್ಲಿಕೋಟೆ. ಪ್ರಶ್ನೆ 30, ಪೋರ್ಚುಗೀಸರ ಮೊದಲ ರಾಜಧಾನಿ ಯಾವುದು? ಸೊ ಇದಕ್ಕೆ ಸರಿಯಾದ ಉತ್ತರ ಕೊಚ್ಚಿ. ಪ್ರಶ್ನೆ 31, ಭಾರತಕ್ಕೆ ಬಂದ ಮೊದಲ ಪೋರ್ಚುಗೀಸ್ ನಾವಿಕ ಯಾರು? ಸೊ ಇದಕ್ಕೆ ಸರಿಯಾದ ಉತ್ತರ ವಾಸ್ಕೋಡಿಗಾಮ, ಕ್ರಿಸ್ತಶಕ 1498 ಮೇ 17. ಸೊ ಕಲ್ಲಿಕೋಟೆ. ಪ್ರಶ್ನೆ 32, ಪೋರ್ಚುಗೀಸರು ಭಾರತ ಬಿಟ್ಟು ಹೋದ ವರ್ಷ? ಸೊ ಇದಕ್ಕೆ ಸರಿಯಾದ ಉತ್ತರ 1961. ನೆಕ್ಸ್ಟ್ ಕ್ವಶನ್, ಪ್ರಶ್ನೆ 33, ಡಚ್ ಈಸ್ಟ್ ಇಂಡಿಯಾ ಕಂಪನಿ ಸ್ಥಾಪನೆಯಾದ ವರ್ಷ ಯಾವುದು? ಇದಕ್ಕೆ ಸರಿಯಾದ ಉತ್ತರ ಕ್ರಿಸ್ತಶಕ 1602. ಪ್ರಶ್ನೆ 34, ಡಚ್ಚರ ಪ್ರಥಮ ವ್ಯಾಪಾರ ಕೇಂದ್ರ ಯಾವುದು? ಸೊ ಇದಕ್ಕೆ ಸರಿಯಾದ ಉತ್ತರ ಕಲ್ಲಿಕೋಟೆ. ನೆಕ್ಸ್ಟ್ ಕ್ವಶನ್, ಪ್ರಶ್ನೆ 35, ಇಂಗ್ಲಿಷ್ ಈಸ್ಟ್ ಇಂಡಿಯಾ ಕಂಪನಿ ಸ್ಥಾಪನೆಯಾದ ವರ್ಷ ಯಾವುದು? ಸೊ ಇದಕ್ಕೆ ಸರಿಯಾದ ಉತ್ತರ ಕ್ರಿಸ್ತಶಕ 1600. ಪ್ರಶ್ನೆ 36, ಕ್ರಿಸ್ತಶಕ 1608ರಲ್ಲಿ ಭಾರತಕ್ಕೆ ಬಂದ ಇಂಗ್ಲಿಷ್ ರಾಯಭಾರಿ? ಸೊ ಇದಕ್ಕೆ ಸರಿಯಾದ ಸರ್ ವಿಲಿಯಂ ಹ್ಯಾಕ್ಸಿನ್. ಸ್ನೇಹಿತರೆ, ಇನ್ನೂ ಯಾರ್ಯಾರು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸೊ ಸಬ್ಸ್ಕ್ರೈಬ್ ಮಾಡ್ದೇ ತುಂಬ ಜನ ನೋಡ್ತಿದ್ದೀರಾ. ಸೊ ಹೀಗೆ ಮಾಡೋದ್ರಿಂದ ನಮಗೆ ಡಿಮೋಟಿವೇಶನ್ ಆಗುತ್ತೆ. ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ನಮಗೂ ಮೋಟಿವೇಶನ್ ಸಿಗುತ್ತೆ. ಸೊ ಈ ವಿಡಿಯೋ ನಿಮಗೆ ಇಷ್ಟವಾದ ಕಮೆಂಟ್ ಬಾಕ್ಸ್ನಲ್ಲಿ ತಿಳಿಸಿ. ಸೊ ನೆಕ್ಸ್ಟ್ ನಿಮ್ಗೆ ಯಾವ ಟಾಪಿಕ್ ಮೇಲೆ ವಿಡಿಯೋ ಬೇಕೆಂಬುದನ್ನು ಕಮೆಂಟ್ ಬಾಕ್ಸ್ನಲ್ಲಿ ತಿಳಿಸಿ. ಸೊ ಯಾವ ಕಮೆಂಟ್ಗೆ ಜಾಸ್ತಿ ಲೈಕ್ಸ್ ಇರುತ್ತೋ ಸೊ ಆ ಟಾಪಿಕ್ ಮೇಲೆ ನಾನು ವಿಡಿಯೋ ಮಾಡ್ತೀನಿ. ಪ್ರಶ್ನೆ 37, ಜಹಾಂಗೀರ್ನ ಆಸ್ಥಾನಕ್ಕೆ ಭೇಟಿ ನೀಡಿದ ಬ್ರಿಟಿಷ್ ಅಧಿಕಾರಿ? ಸೊ ಇದಕ್ಕೆ ಸರಿಯಾದ ಉತ್ತರ ಸರ್ ಥಾಮಸ್ ರೋ. ಪ್ರಶ್ನೆ 38, ಕ್ರಿಸ್ತಶಕ 1639ರಲ್ಲಿ ಭಾರತದಲ್ಲಿ ಇಂಗ್ಲಿಷರು ಕಟ್ಟಿದ ಮೊದಲ ಕೋಟೆ? ಸೊ ಇದಕ್ಕೆ ಸರಿಯಾದ ಉತ್ತರ ಸೆಂಟ್ ಜಾರ್ಜ್ ಕೋಟೆ. ಸೊ ಇದು ಮದ್ರಾಸ್ನಲ್ಲಿದೆ. ಪ್ರಶ್ನೆ 39, ಕ್ರಿಸ್ತಶಕ 1700ರಲ್ಲಿ ಇಂಗ್ಲಿಷರು ಫೋರ್ಟ್ ವಿಲಿಯಂ ಕೋಟೆಯನ್ನು ಎಲ್ಲಿ ಸ್ಥಾಪಿಸಿದರು? ಸೊ ಇದಕ್ಕೆ ಸರಿಯಾದ ಉತ್ತರ ಕಲ್ಕತ್ತಾ. ಪ್ರಶ್ನೆ 40, ಫ್ರೆಂಚ್ ಈಸ್ಟ್ ಇಂಡಿಯಾ ಕಂಪನಿ ಸ್ಥಾಪನೆಯಾದ ವರ್ಷ? ಕ್ರಿಸ್ತಶಕ 1664.
ನೆಕ್ಸ್ಟ್ ಕ್ವಶನ್, ಪ್ರಶ್ನೆ 41, ವ್ಯಾಪಾರಕ್ಕಾಗಿ ಭಾರತಕ್ಕೆ ಬಂದ ಯುರೋಪಿಯನ್ನರಲ್ಲಿ ಕೊನೆಯವರು? ಸೊ ಇದಕ್ಕೆ ಸರಿಯಾದ ಉತ್ತರ ಫ್ರೆಂಚರು. ಪ್ರಶ್ನೆ 42, ಭಾರತದಲ್ಲಿ ಫ್ರೆಂಚರ ಮೊದಲ ಗವರ್ನರ್ ಜನರಲ್ ಯಾರು? ಸೊ ಇದಕ್ಕೆ ಸರಿಯಾದ ಉತ್ತರ ಡೂಪ್ಲೆ. ಪ್ರಶ್ನೆ 43, ಫ್ರೆಂಚರು ಭಾರತದಲ್ಲಿ ತಮ್ಮ ಎಲ್ಲ ಅಧೀನತೆಗಳನ್ನು ಕಳೆದುಕೊಂಡ ವರ್ಷ ಯಾವುದು? ಸೊ ಇದಕ್ಕೆ ಸರಿಯಾದ ಉತ್ತರ 1760. ಪ್ರಶ್ನೆ 44, ಭಾರತಕ್ಕೆ ಆಗಮಿಸಿದ ಪ್ರಥಮ ಬ್ರಿಟಿಷ್ ವರ್ತಕ? ಸೊ ಇದಕ್ಕೆ ಸರಿಯಾದ ಉತ್ತರ John Milne Dunhall. Next question, ಪ್ರಶ್ನೆ 45, ಭಾರತಕ್ಕೆ ಬಂದ ಪೋರ್ಚುಗೀಸರ ಮೊದಲ ವೈಸ್ರಾಯ? ಸೊ ಇದಕ್ಕೆ ಸರಿಯಾದ ಉತ್ತರ ಫ್ರಾನ್ಸಿಸ್ಕೋ ಡಿ ಅಲ್ಮೇಡಾ. ಪ್ರಶ್ನೆ 46, ನೀಲಿ ಜಲನೀತಿ ಅಥವಾ ಬ್ಲೂ ವಾಟರ್ ಪಾಲಿಸಿ ಸೊ ಯಾರ ನೀತಿಯಾಗಿತ್ತು? ಸೊ ಇದು ಸರಿಯಾದ ಉತ್ತರ ಫ್ರಾನ್ಸಿಸ್ಕೋ ಡಿ ಅಲ್ಮೇಡಾ. ಸೊ ಸಮುದ್ರದ ಮೇಲೆ ಸಾಧಿಸುವುದು ಇವನ ನೀತಿಯಾಗಿತ್ತು. ಸೊ ಅದಕ್ಕೆ ನೀಲಿ ಜಲನೀತಿ, ಬ್ಲೂ ವಾಟರ್ ಪಾಲಿಸಿ ಅಂತ ಕರೀತಾರೆ ಸ್ನೇಹಿತರೆ. ನೆಕ್ಸ್ಟ್ ಕ್ವಶನ್, ಭಾರತಕ್ಕೆ ಬಂದ ಪ್ರಥಮ ಫ್ರೆಂಚ್ ರಾಯಭಾರಿ ಯಾರು? ಸೊ ಇದಕ್ಕೆ ಸರಿಯಾದ ಉತ್ತರ ಫ್ರಾಂಕೋಯಿಸ್ ಕೆರಾನ್. ಪ್ರಶ್ನೆ 48, ಜಾನ್ ಸರ್ಮನ್ ಆಯೋಗ ಭಾರತಕ್ಕೆ ಬಂದ ವರ್ಷ? ಸೊ ಇದಕ್ಕೆ ಸರಿಯಾದ ಉತ್ತರ 1715. ನೆಕ್ಸ್ಟ್ ಕ್ವಶನ್, ಪ್ರಶ್ನೆ 49, ಫ್ರೆಂಚರ ಮೊದಲ ವಸಾಹತು ಯಾವುದಾಗಿತ್ತು? ಸೊ ಇದಕ್ಕೆ ಸರಿಯಾದ ಉತ್ತರ ಸೂರತ್. ಪ್ರಶ್ನೆ 50, ಭಾರತಕ್ಕೆ ಬಂದ ಯುರೋಪಿಯನ್ನರು ಕ್ರಮವಾಗಿ ಜೋಡಿಸಿ. ಸೊ ಇದಕ್ಕೆ ಸರಿಯಾದ ಉತ್ತರ ಮೊದಲಿಗೆ ಪೋರ್ಚುಗೀಸರು, ಆಮೇಲೆ ಡಚ್ಚರು, ಮೂರನೇದಾಗಿ ಇಂಗ್ಲೀಷರು, ಸೊ ಕೊನೆಯದಾಗಿ ಫ್ರೆಂಚರು. ಸ್ನೇಹಿತರೆ, ಇನ್ನು ಯಾರು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡೋದು ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸೊ ನಿಮಗೆ ನೆಕ್ಸ್ಟ್ ವಿಡಿಯೋ ಯಾವ ಟಾಪಿಕ್ ಮೇಲೆ ಬೇಕೆಂದು ಸೊ ಕಮೆಂಟ್ ಬಾಕ್ಸ್ನಲ್ಲಿ ತಿಳಿಸಿ. ಸೊ ಸಿಗೋಣ ಮುಂದಿನ ವಿಡಿಯೋದಲ್ಲಿ. ಸೊ ಧನ್ಯವಾದಗಳು.